ಇವತ್ತು ಜೀವಂತವಾಗಿ ಬದುಕಿ ಇಲ್ಲಿ ನಿಂತು ಮಾತಾಡ್ತಿದ್ದೀನಿ ಅಂದರೆ ನಮ್ಮ ಬಸವಣ್ಣವರು ಕೊಟ್ಟ ಭಿಕ್ಷೆ ಅದು.
ಮನೆಯಲ್ಲಿ ಭಾಳ ತೊಂದರೆ ಕೊಡ್ತಿದ್ರು ಎಲ್ಲರಿಗೂ ಡ್ರಿಂಕ್ಸ್ ಮಾಡಿಬಿಟ್ಟು. ಅವಾಗ ಬಸವ ಮಾರ್ಗಕ್ಕೆ ಕರ್ಕೊಂಡೋಗಿ ಸೇರ್ಸಿದ ಮೇಲೆ ಒಳ್ಳೆಯ ವ್ಯಕ್ತಿಯಾಗಿ, ಒಳ್ಳೆ ಕುಡಿಯೋದು ಬಿಟ್ಟು ನಮ್ಮನ್ನೂ ಸುಧಾ ಒಳ್ಳೆ ಹಿಂಗಿಂಗೆ ರೂಟಲ್ಲಿ ಹಿಂಗೆ ಹೋಗ್ಬೇಕು, ಹಿಂಗೆ ಮೆಟ್ಟಬೇಕು ಅಂತ ನಮ್ಮನ್ನೂ ಒಳ್ಳೆ ಥರದಿಂದ ತಿದ್ಕೊಂಡು ಈಗ ಒಯ್ತಾಯಿದ್ದಾರೆ.
ಇಲ್ಲೇ ವರ್ಕ್ ಮಾಡು ಅಂತೇಳಿ ಅವರನ್ನೇ ನನಗೂ ಒಂದು ಸಂಬಳ ಅನ್ನೋದೊಂದು ಕೊಟ್ಟು ಅವ್ರು ನನ್ನ ಜೀವನಕ್ಕೆ ಏನು ದಾರಿ ಮಾಡಬೇಕು ಅದೆಲ್ಲನೂ ಬಸವಣ್ಣವರೇ ನನಗೆ ಎಲ್ಲ ಮಾಡ್ತಾಯಿದ್ದಾರೆ.
ಬಸವಣ್ಣವ್ರಿಗೆ ಚೆನ್ನಾಗಿ ಆರೋಗ್ಯ ಆಯುಸ್ಸು ಕೊಟ್ಟು ಅಂತ ಚಾಮುಂಡೇಶ್ವರಿಯಿಂದ ಬೇಡ್ಕೊಂಡು ಒಳ್ಳೆಯ ಇದಾಗಲಿ ಅಂತ ಅವ್ರನ್ನ ಕೇಳ್ಕೊಳ್ತೀವಿ.
ನಂಬಿಕೆ ಕಳ್ಕೊಬಿಟ್ಟಿದ್ದೆ ಸರ್, ಇವನು ಬದುಕಲ್ಲ, ಕುಡ್ದು ಕುಡ್ದು ಸತ್ತೋಯ್ತಾನೆ ಅಂತಿದ್ದೋ ಎಲ್ಲ, ನಾವೆಲ್ಲ ಬೈತಿದ್ದೋ. ಈಗ ಅವನೇ ನಮಗೆ ಬುದ್ಧಿ ಹೇಳಂಗೆ ಅವನೇ.
ನಾನಾಗ್ಬೋದು, ನನ್ನ ಮಕ್ಕಳಾಗ್ಬೋದು, ನನ್ನ ಸಾಯೋ ಗಂಟನೂ ನಮ್ಮ ಮಕ್ಕಳು ಇರೋ ತನಕನೂ ನಮ್ಮ ಬಸವಣ್ಣವ್ರನ್ನ ಕ್ಷಣ ಕ್ಷಣಕ್ಕೂ ನೆನ್ಕೋಬೇಕು. ಈ ಬಸವಣ್ಣವರು ಈ ಕುಡ್ತ ಬಿಡಿಸೋ ಸಾಧನೆಗೆ ಕೈ ಹಾಕಿರೋದು ಬಹಳ ದೊಡ್ಡ ವಿಷಯ. ಇದು ಇಂಥ ಸಾಹಸಕ್ಕೆ ಕೈ ಹಾಕಿರೋ ಬಸವಣ್ಣವ್ರಿಗೆ ಯಾವ್ದಾದ್ರು ಒಂದು ದೊಡ್ಡ ಮಟ್ಟದ ಪ್ರಶಸ್ತಿ ಕೊಟ್ಟು ಅವ್ರಿಗೆ ಸರ್ಕಾರ ಸನ್ಮಾನಿಸ್ಬೇಕು ಅನ್ನೋದೇ ನನ್ನ ಆಸೆ.